ಯಾನ್ ಸುಹಾಸನ ಅಮ್ಮ ಪಾತೆರುವೆ. ಏ ಆಯನ ಸಾವುಗು ನ್ಯಾಯ ತಿಕ್ಕೊಡು. ಅಂಚೆನೆ ಮಾತೆರ್ಲ ಬಜರಂಗದಳತ ಕಾರ್ಯಕರ್ತೆರ್ಲ ಇಲ್ಲಲ್ದ ಮಗೆಯಿಂದ ಆಯನ್ ನೆನೆಪೊಡು. ಆಯನ ಸಾವುಗು ನ್ಯಾಯ ತಿಕ್ಕೊಡು. ಈ ಗವರ್ಮೆಂಟ್ ಪೊಲೀಸ್ ತಕ್ಲೆನ್ ಸರಿಯಾದ ತನಿಖೆ ಮಲ್ಪರೆ ಬುಡ್ಪುಜಿ ಪನ್ಪುನ ಎಂಕ್ಲೆಗುಂಡು. ಅಂಚ ಐನೇಡ್ದವರ ಎನ್ಐಎಗ್ ಕೊರೊಡು ತನಿಖೆನ್, ಎನ್ಐಎಡ್ದು ತನಿಖೆ ಆವೊಡು. ಮಾಧ್ಯಮದಕುಲು ಪೂರ ಅಂದೆಟ್ಟು ತೂಪ ಒಂದುಲ್ಲೇರು. ಪತ್ತಯ್ಯೋ ಜನ ಆಯನ ಅಡ್ಡ ಕಟ್ಟುದು ಆಯನ ಚಿತ್ರಹಿಂಸೆ ಮಲ್ತದು ಕೆರ್ತೇರು. ಐಕ್ ಪರಮೇಶ್ವರ ಪೂರ ಗುಂಡೂರಾವ್ ಪಂಡೊಂದುಲ್ಲೇರು, ಆಯೆ ರೌಡಿ ಆಯೆ ರೌಡಿಂದು. ಆಯೆ ರೌಡಿ ಅತ್ತು, ಆಯೆ ಬಜರಂಗದಳತ ಕಾರ್ಯಕರ್ತೆ, ಹಿಂದೂ ಕಾರ್ಯಕರ್ತೆ ಆಯೆ. ಆಯೆ ಹಿಂದುತ್ವಗ್ ಬೋಡಾದ ಜೀವ ಕೊರಿಯೆ. ಆಯನ ಸಾವು ವ್ಯರ್ಥ ಅವರೇ ಬಲ್ಲಿ. ಬಜರಂಗದಳತ ಪೂರೆಗ್ಲ ಹಿಂದೂ ಕಾರ್ಯಕರ್ತರಿಗೆ ಅನ್ಪನ್ಪೆ, ಆಯನ ನೆತ್ತೆರುಗ್ ಆಯನ ಸಾವುಗು ನ್ಯಾಯ ತಿಕ್ಕೊಡುಂದು ಎನ್ಐಎ ಕೊರಡು. ಈ ಪೊಲೀಸ್ ತಗ್ಲೇನ್ ಸರಿಯಾದ ತನಿಖೆ ಅವರೇ ಈ ಗವರ್ಮೆಂಟ್ ಬಿಡಂದು. ಅಕ್ಲೆಗ್ PFI ಬೊಕ KFD ಆ ಅಕ್ಲೆನ ಪನ್ಲೆಕ ಚಾರ್ಜ್ ಶೀಟ್ ರೆಡಿ ಆವಾವು. ಅಂಚ ಐನೇಡ್ದವರ ಎನ್ಐಎಗೆ ಕೊರಡು ಈ ತನಿಖೆನಂದು ಅನ್ಕೇನನ್ವೆ. ಮಾತೆರ್ಡಲ ಮಾತ ಸೇರ್ನೆ ಜನಕ್ಲೆಗ್ಲ ಎನ್ ಕೈ ಮುಗಿದು ಧನ್ಯವಾದ ಪಂಡೊಂದುಲ್ಲೆ. ಎನ್ನ ಮಗನ ಸಾವುಗು ನ್ಯಾಯ ತಿಕ್ಕು ನೆಟ ನಿಕ್ಲು ಹೋರಾಟ ಮಲ್ಪೊಡುಂದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.